Bihar election result ಏನಿದೆ, ಇದು ರಾಜ್ಯ ಬಿಜೆಪಿಯ ಅನೇಕ ನಾಯಕರಿಗೆ ನಿರಾಸೆ ಉಂಟು ಮಾಡಿದೆ ಅಂತಾನು ಹೇಳಬಹುದು. ಯಾಕಂದ್ರೆ ಫಲಿತಾಂಶ ಪಕ್ಷಕ್ಕೆ ವ್ಯತಿರಿಕ್ತವಾಗಿರ್ಲಿ ಅಂತೇನೋ ಅವರೇನು ಬಯಸಿರ್ಲಿಲ್ಲ. ಆದ್ರೆ ಬಿಹಾರ ವಿಧಾನಸಭೆ ಚುನಾವಣೆ ಆದ ಮೇಲೆ Congress ಪಕ್ಷದಲ್ಲಿ ಒಂದಷ್ಟು ಕ್ರಾಂತಿಯಾಗತ್ತೆ, ಅದರಲ್ಲೂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ ಅನ್ನೋ ರೀತಿಯಲ್ಲೇ ಒಂದಷ್ಟು ಲೆಕ್ಕಾಚಾರಗಳನ್ನ ರಾಜ್ಯ BJP ಹಾಕಿಕೊಂಡಿದ್ದಂತೂ ಸತ್ಯ. ಕಾರಣ, ಬಿಹಾರ ವಿಧಾನಸಭಾ ಎಲೆಕ್ಷನ್ನಲ್ಲಿ Congress ಪಕ್ಷದ ಸಾಧನೆ ಉತ್ತಮವಾದ್ರೆ, ಅದ್ರ ಮೂಲಕ ಅದಕ್ಕೆ ಶಕ್ತಿ ಬಂದ್ರೆ ಕರ್ನಾಟಕದ ರಾಜಕಾರಣದಲ್ಲಿ ಒಂದಷ್ಟು ಬದಲಾವಣೆಗಳಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಗಾದಿಗೆ ಏರ್ತಾರೆ ಅನ್ನೋ ರೀತಿಯಲ್ಲೇ ಅಂದ್ಕೊಂಡಿದ್ರು. ಆದ್ರೆ ಈ ಲೆಕ್ಕಾಚಾರಗಳೆಲ್ಲವೂ ಕೂಡ ಉಲ್ಟಂ ಪಲ್ಟ ಆಗಿದೆ. ಇದಕ್ಕೆ ಒಂದಷ್ಟು ನಂಬಿಕೆಗಳು ಕೂಡ ಕಾರಣ ಆಗಿದ್ವು ಅಂತ ಹೇಳ್ಬೋದು. ಸೊ ಇಂಥ ನಂಬಿಕೆಗಳಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ Congress ವರಿಷ್ಠರು ಎಷ್ಟು ಇಷ್ಟಪಡ್ತಾರೆ ಅನ್ನೋ ಬಗ್ಗೆ ಮಾಹಿತಿ ಕೂಡ ಸಿಗ್ತಾ ಇತ್ತು. ಅದರ ಜೊತೆಗೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಜ್ಯ Congress ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವರೆಲ್ಲ ಡಿ ಕೆ ಶಿವಕುಮಾರ್ ಅವರಿಗೇನೆ ಹೆಚ್ಚು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಸಹಜವಾಗಿ Rahul Gandhi ಯ ಮೇಲೆ ಒಂದಷ್ಟು ಒತ್ತಡ ಹೇರ್ತಾರೆ. ಈ ಮೂಲಕ ಸಿದ್ದರಾಮಯ್ಯನವರಿಗೆ ಪದತ್ಯಾಗ ಮಾಡಬೇಕು ಅನ್ನೋ ಸೂಚನೆಯನ್ನ ಕೊಡ್ತಾರೆ ಅನ್ನೋದು BJP ನಾಯಕರ ಒಂದಷ್ಟು ಲೆಕ್ಕಾಚಾರವಾಗಿತ್ತು. ಇದಕ್ಕೆ ಪೂರಕವಾಗಿ ಇತ್ತೀಚೆಗೆ ಕೈಪಾಳೆಯದಿಂದ ಒಂದು ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಸೊ ಆ ಸುದ್ದಿ ಕೂಡ BJP ನಾಯಕರ ನಂಬಿಕೆಯನ್ನ ಗಟ್ಟಿ ಮಾಡಿದ್ವು ಅಂತಾನೆ ಹೇಳ್ಬಹುದು. ಅದೇನಂತಂದ್ರೆ, Congress ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯನವರನ್ನ ಬೆಂಬಲಿಸೋ ಪ್ರಬಲ ನಾಯಕರು ಅಂದ್ರೆ ಅದು ಕೆ ಸಿ ವೇಣುಗೋಪಾಲ್. ಇಂಥ ವೇಣುಗೋಪಾಲ್ ಅವರ ಮಾತನ್ನ Rahul Gandhi ಯಾವ ಕಾರಣಕ್ಕೂ ಕೂಡ ದಾಟಿ ಹೋಗೋದಿಲ್ಲ. ಸೊ ಈ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಎಷ್ಟೇ ಪ್ರಯತ್ನಗಳನ್ನ ಪಟ್ರೂ ಅಂತಿಮ ಹಂತದಲ್ಲಿ ವೇಣುಗೋಪಾಲ್ ಅದಕ್ಕೆ ಅಡ್ಡಿ ಉಂಟು ಮಾಡ್ತಾ ಇದ್ರು. ಆದ್ರೆ ಕೆ ಸಿ ವೇಣುಗೋಪಾಲ್ ಅವರ ಮೇಲೆ ಈಗ ಪ್ರಿಯಾಂಕಾ ಗಾಂಧಿ ಅವರ ವಕ್ರ ದೃಷ್ಟಿ ಬಿದ್ದಿದೆ. ಹೀಗಾಗಿ Rahul Gandhi ಅವರ ಕಣ್ಣು ಕಿವಿಯಾಗಿರೋ ಅವರನ್ನ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಿಂದ ಎತ್ತಂಗಡಿ ಮಾಡಿಸಿ ಆ ಜಾಗಕ್ಕೆ ರಾಜಸ್ಥಾನದ Congress ನಾಯಕ ಸಚಿನ್ ಪೈಲಟ್ ಅವರನ್ನ ತಂದು ಕೂರಿಸೋದಕ್ಕೆ ಅವರು ಬಯಸಿದ್ದಾರೆ ಅನ್ನೋದು ಕೂಡ ಒಂದು ವಿಚಾರ. ಹೀಗೆ Congress ಹೈಕಮಾಂಡ್ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಅವರ ಶಕ್ತಿ ಹೆಚ್ಚಾಗ್ತಾ ಇರೋದ್ರಿಂದ ನವೆಂಬರ್ ಇಪ್ಪತ್ತರ ಹೊತ್ತಿಗೆ ಕರ್ನಾಟಕದಲ್ಲಿ ಸಿಎಂ ಬದಲಾವಣೆಯ ಆಟ ಶುರುವಾಗುತ್ತೆ. ಈ ಆಟ ಶುರುವಾಗೋದ್ರಿಂದ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ. ಸಹಜವಾಗಿ ರಾಜ್ಯ Congress ನಲ್ಲಿ ಒಂದು ಕ್ರಾಂತಿ ಉಂಟಾಗುತ್ತೆ ಅನ್ನೋ ಲೆಕ್ಕಾಚಾರ ಬಿಜೆಪಿಗಿತ್ತು. ಸಿದ್ದರಾಮಯ್ಯನವರು ಕೆಳಗಿಳಿದು ಡಿಕೆ ಶಿವಕುಮಾರ್ ಅವರು ಪಟ್ಟಕ್ಕೇರಿದ ಮೇಲೆ ಸಿದ್ದರಾಮಯ್ಯನವರ ಬಣ ಕ್ರಾಂತಿಗೆ ಮುಂದಾಗುತ್ತೆ. ಈ ಸಂದರ್ಭದಲ್ಲಿ ಅರವತ್ತರಷ್ಟು ಶಾಸಕರು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ Congress ನಿಂದ ಹೊರಗಡೆ ಬರ್ತಾರೆ. ಪರಿಣಾಮ ಡಿಕೆ ಶಿವಕುಮಾರ್ ನೇತೃತ್ವದ Congress ಸರ್ಕಾರ ಉರುಳುತ್ತೆ. ಈ ಮೂಲಕ ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಅನಿವಾರ್ಯ ಅನ್ನಿಸ್ಕೊಳ್ಳುತ್ತೆ. ಹೀಗೆ ಮಧ್ಯಂತರ ಚುನಾವಣೆ ಏನಾದರೂ ನಡೆದ್ರೆ ಡೌಟೇ ಬೇಡ, BJP ಜೆಡಿಎಸ್ ಮೈತ್ರಿಕೂಟ ನೂರೈವತ್ತು ಕ್ಷೇತ್ರಗಳಲ್ಲಿ ಆರಾಮಾಗಿ ಗೆಲ್ಲುತ್ತೆ ಅನ್ನೋದು ರಾಜ್ಯ ಬಿಜೆಪಿಯ ಅನೇಕರು ಹಾಕಿಕೊಂಡ ಲೆಕ್ಕಾಚಾರವಾಗಿತ್ತು. ಆದರೆ ಬಿಹಾರ ಎಲೆಕ್ಷನ್ ಇದೆಲ್ಲ ಲೆಕ್ಕಾಚಾರವನ್ನ ತಲೆಕೆಳಗಾಗಿ ಮಾಡಿದೆ. NDA ಮೈತ್ರಿಕೂಟಕ್ಕೆ ಬಂಪರ್ ಕೊಡುಗೆ ಸಿಕ್ಕಿದ್ರೆ ಮಹಾಗಠಬಂಧನ್ ಹೀನಾಯವಾಗಿ ಸೋಲು ಕಂಡು ಮುಖಭಂಗ ಅನುಭವಿಸಿದೆ. ಇನ್ನು ಬಿಹಾರ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಆಟ ಆಡೋ ಕನಸು ಕಂಡಿದ್ದ Congress ಗೂ ಕೂಡ ಒಂದು ದೊಡ್ಡ ಹೊಡೆತ ಬಿದ್ದಿದೆ. ಯಾವಾಗ ಈ ಥರ ಸ್ಥಿತಿ ಕ್ರಿಯೇಟ್ ಆಯ್ತೋ ಆಗ Congress ವರಿಷ್ಠರು ಕೂಡ ಸಹಜವಾಗಿ ಕಂಗಾಲಾಗ್ಬಿಟ್ಟಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಸಿಎಂ ಬದಲಾವಣೆಗೆ ಕೈ ಹಾಕೋ ಆಟದಿಂದ ಹಿಂದೆ ಸರಿದ್ಬಿಟ್ಟಿದ್ದಾರೆ. ಹೀಗೆ ಹಿಂದೆ ಸರಿದಿರೋದು ಸ್ಪಷ್ಟವಾಗ್ತಾ ಇದ್ದ ಹಾಗೆ ಮಧ್ಯಂತರ ಚುನಾವಣೆಯ ಕನಸು ಕಂಡ ರಾಜ್ಯ ಬಿಜೆಪಿಯ ಅನೇಕ ನಾಯಕರು ಕೂಡ ಸೈಲೆಂಟ್ ಆಗಿದ್ದಾರೆ. ಹಾಗೆ ಸಿದ್ದರಾಮಯ್ಯ ಕೆಳಗಿಳಿಯೋದು ಗ್ಯಾರಂಟಿ ಅಂತ ಮೊನ್ಮೊನ್ನೆ ತನಕ ಹೇಳ್ತಾ ಇದ್ದವರೆಲ್ಲ ಈಗ ರಾಜ್ಯ Congress ಅನ್ನ ಸಿದ್ದರಾಮಯ್ಯ ಫಿನಿಶ್ ಮಾಡ್ತಾರೆ ಅಂತ ತಮ್ಮ ವರಸೆಯನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಕರ್ನಾಟಕದಲ್ಲಿನ ಮಧ್ಯಂತರ ಚುನಾವಣೆಯ ಕನಸನ್ನ ಭಗ್ನಗೊಳಿಸ್ತಾ ಇದ್ದ ಹಾಗೆ ರಾಜ್ಯ BJP ಪಾಳೆಯದಲ್ಲಿ ಒಂದು ಹೊಸ ಆಟ ಶುರುವಾಗಿದೆ. ಅದೇನಂದ್ರೆ ಪಕ್ಷದ ಹಾಲಿ ಅಧ್ಯಕ್ಷ ವಿಜಯೇಂದ್ರ ಅವರೇ ಮುಂದುವರಿಯಲಿ ಅಂತ ಅವರ ವಿರೋಧಿಗಳೇ ಹೇಳ್ತಿದ್ದಾರೆ. ಮೊನ್ಮೊನ್ನೆ ತನಕ ವಿಜಯೇಂದ್ರ ಹಟಾವೋ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದ ವಿರೋಧಿಗಳಲ್ಲಿ ಕೆಲವರು ಈಗ ವಿಜಯೇಂದ್ರ ಅವರು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ನವೆಂಬರ್ ಹದಿನೈದಕ್ಕೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ, ಹೇಗಿದ್ರೂ ಅವರ ಅಧಿಕಾರಾವಧಿ ಇನ್ನೂ ಒಂದು ವರ್ಷ ಇರೋದ್ರಿಂದ ಅವರೇ ಅಲ್ಲಿ ತನಕ ಮುಂದುವರಿಲಿ, ಆದರೆ ವರಿಷ್ಠರು ಕರ್ನಾಟಕಕ್ಕೆ ಬಂದು ಪುನಃ ಅವರ ಹೆಸರನ್ನ ಘೋಷಿಸಬಾರದು ಅಂತ ಹೇಳ್ತಿದ್ದಾರಂತೆ. ಇದನ್ನೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಜಗತ್ ಪ್ರಕಾಶ್ ನಡ್ಡಾ ಅವರಿಗೆ ವಿವರಣೆ ಕೊಡೋದಕ್ಕೆ ರಾಜ್ಯ ಬಿಜೆಪಿಯ ಕೆಲವು ನಾಯಕರು ದಿಲ್ಲಿಗೆ ಹೋಗಲಿದ್ದಾರೆ. ಅಂದಹಾಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿದು ವಿಧಾನಸಭೆಗೆ ಮಧ್ಯಂತರ ಚುನಾವಣೆಗೆ ನಡೆಯೋ ಕನಸು ಮೊಳಿತಾ ಇದ್ರೆ ಈ ವಿರೋಧಿ ಪಡೆ ವಿಜಯೇಂದ್ರ ಹಟಾವೋ ಯೋಜನೆಗೆ ಬಲ ತುಂಬ್ತಾ ಇತ್ತು. ಆದ್ರೆ ಯಾವಾಗ ಆ ಕನಸು ಚೂರಾಯ್ತೋ ಅಧ್ಯಕ್ಷ ಸ್ಥಾನದ ಹೊರೆ ತಕ್ಷಣ ಬೇಡ, ಹೀಗಾಗಿ ವಿಜಯೇಂದ್ರ ಹೆಗಲ ಮೇಲೆ ಅದು ಇರ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಬಿಹಾರ ಚುನಾವಣಾ ಫಲಿತಾಂಶ NDA ಮೈತ್ರಿಕೂಟದ ಪರವಾಗಿರೋದಕ್ಕೇನ್ ಕಾರಣ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಅದರ ಪ್ರಕಾರ ಬಿಹಾರದಲ್ಲಿ ಅತಿ ಹಿಂದುಳಿದ ಜಾತಿಗಳನ್ನ ಗುರುತಿಸಿದ ಮುಖ್ಯಮಂತ್ರಿ Nitish Kumar ಅವುಗಳನ್ನ ಸಂಘಟಿಸಿದ್ರು. ಇದರ ಲಾಭ NDA ಮೈತ್ರಿಕೂಟಕ್ಕೆ ದೊಡ್ಡ ಮಟ್ಟದಲ್ಲಿ ಸಿಕ್ತು ಅನ್ನೋದು ಒಂದು. ಹಾಗೆ ಇನ್ನೊಂದು ವಿಚಾರ, ಬಿಹಾರದಲ್ಲಿ Nitish Kumar ಮಾಡಿದ ಕೆಲಸವನ್ನ ಕರ್ನಾಟಕದಲ್ಲಿ BJP ಕೂಡ ಮಾಡ್ತಾ ಇದೆ. ಮೂಲಗಳ ಪ್ರಕಾರ ಪಕ್ಷದ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರು ಈ ಕಾರ್ಯಕ್ಕೆ ಚಾಲನೆ ಕೊಟ್ಟು ಅನೇಕ ತಿಂಗಳೇ ಆಗಿದೆ. ಅದರ ಅಡಿಯಲ್ಲಿ ಹಿಂದುಳಿದ ಜಾತಿಗಳಿಂದ ಬಂದ ಅನೇಕ ನಾಯಕರನ್ನ ಗುರುತಿಸಿ ಅವರಿಗೆ ಜವಾಬ್ದಾರಿ ಕೊಟ್ಟು ಅತಿ ಹಿಂದುಳಿದ ಜಾತಿಗಳ ಮತ ಬ್ಯಾಂಕ್ ಅನ್ನ ಸ್ಟ್ರಾಂಗ್ ಮಾಡೋ ಜವಾಬ್ದಾರಿಯನ್ನ ಕೊಡಲಾಗಿದೆ. ಆದರೆ ಈ ಹೊಣೆಗಾರಿಕೆ ಹೊತ್ತ ಅನೇಕರು ಬಿಜೆಪಿಯವರಲ್ಲ. ಹೀಗೆ ಇಂಥವರನ್ನ ನೇಮಿಸುವಾಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲಾಭ ಪಡಿತಾ ಇರೋ ಹಿಂದುಳಿದ ಜಾತಿಗಳು ಯಾವ್ಯಾವುವು, ವಂಚಿತರಾಗ್ತಾ ಇರೋ ಜಾತಿಗಳು ಯಾವ್ಯಾವುವು ಅನ್ನೋ ದಾಖಲೆಗಳನ್ನ ಸಂಗ್ರಹಣೆ ಮಾಡೋ ಹೊಣೆಗಾರಿಕೆಯನ್ನು ಕೂಡ ಅವರಿಗೆ ಕೊಡಲಾಗಿದೆ. ರಾಜ್ಯದಲ್ಲಿ ನೂರ ತೊಂಬತ್ತೇಳರಿಂದ ನೂರ ತೊಂಬತ್ತೆಂಟು ಹಿಂದುಳಿದ ಜಾತಿಗಳಿವೆ.
ಇವುಗಳಲ್ಲಿ ಅತಿ ಹಿಂದುಳಿದವರ ಪಟ್ಟಿಯಲ್ಲಿ ತೊಂಬತ್ತೈದು ಜಾತಿಗಳಿವೆ. ಈ ಜಾತಿಗಳನ್ನ ಸಂಘಟಿಸಿದ್ರೆ ಬಹುತೇಕ ಕ್ಷೇತ್ರಗಳಲ್ಲಿ ವಿನ್ನಿಂಗ್ ಮಾರ್ಜಿನ್ಗೆ ಅಗತ್ಯವಾದಷ್ಟು ಮತಗಳು ಸಿಕ್ಕುತ್ತವೆ ಅನ್ನೋದು ಬಿಎಲ್ ಸಂತೋಷ್ ಲೆಕ್ಕಾಚಾರ. ಸೊ BJP ಯ ಲೆಕ್ಕಾಚಾರ ಈ ರೀತಿಯಾಗಿ ನಡೀತಾ ಇದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳೆದ ವಾರ ದಿಲ್ಲಿ ಪ್ರವಾಸ ಮಾಡಿದ್ರು. ಆ ಟೈಮ್ನಲ್ಲಿ ಪಕ್ಷದ ನಾಯಕ Rahul Gandhi ಅವರನ್ನ ಭೇಟಿ ಮಾಡಿ ಬಂದಿದ್ದೇ ತಡ ಕರ್ನಾಟಕದಲ್ಲಿ ಸಂಪುಟ ಪುನರ್ರಚನೆ ಗ್ಯಾರಂಟಿ ಅನ್ನೋ ಮಾತು ಕೇಳ್ಬರ್ತಾ ಇದೆ. ಆದ್ರೆ ದಿಲ್ಲಿಯ Congress ಮೂಲಗಳ ಪ್ರಕಾರ ಸಂಪುಟ ಪುನರ್ರಚನೆ ಅನ್ನೋದು ನಿಜಕ್ಕೂ ಕಷ್ಟ. ಯಾಕಂದ್ರೆ ಈಗ ಕೈ ಹಾಕಿದ್ರೆ ಹತ್ತು ಹನ್ನೆರಡು ಮಂದಿಯನ್ನ ಕಿತ್ತು ಹಾಕಿದ್ರೆ ಮೊದಲ ಕಂತಿನ ಭಿನ್ನಮತೀಯರ ಪಡೆ ಮೇಲೆದ್ದು ನಿಲ್ಲುತ್ತೆ. ಇದೇ ರೀತಿ ಮಂತ್ರಿಮಂಡಲಕ್ಕೆ ಸೇರಲಾಗದವರು ಎರಡನೇ ಕಂತಿನ ಭಿನ್ನಮತೀಯರಾಗ್ತಾರೆ. ಈಗ ಬಿಹಾರ ಫಲಿತಾಂಶ Congress ಪಕ್ಷಕ್ಕೆ ಒಂದು ರೀತಿ ಭ್ರಮ ನಿರಸನ ಮಾಡಿರೋದ್ರಿಂದ ಕರ್ನಾಟಕದಲ್ಲಿ ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ವರಿಷ್ಠರು ರೆಡಿ ಇಲ್ಲ. ಹಾಗೆ ಮಂತ್ರಿಮಂಡಲ ಪುನರ್ರಚನೆಗೆ ಕೈ ಹಾಕಿದ್ರೆ ಅನೇಕ ಬಣಗಳು ಬಡಿದಾಟಕ್ಕಿಳಿಯುತ್ತವೆ. ಇಂಥ ಬಡಿದಾಟ BJP ಯ ಆಸೆಗೆ ಬೆಂಬಲ ನೀಡಬಹುದು ಅನ್ನೋದೇ ವರಿಷ್ಠರ ಆತಂಕ. ಸದ್ಯಕ್ಕಿರೋ ಮಾಹಿತಿ ಪ್ರಕಾರ ಹಾಲಿ ಸಂಪುಟದ ಹದಿನೇಳರಿಂದ ಹತ್ತೊಂಬತ್ತು ಮಂತ್ರಿಗಳನ್ನ ತೆಗೆದುಹಾಕಬೇಕು ಅಂತ ಪಕ್ಷದ ತಂತ್ರಜ್ಞರು ಕಳಿಸಿರೋ ರಿಪೋರ್ಟ್ ವರಿಷ್ಠರ ಕೈಲಿದೆ. ಆದರೆ ಬಿಹಾರದಲ್ಲಿ ಬಿದ್ದ ಹೊಡೆತದಿಂದ ಸುಸ್ತಾಗಿರೋ ವರಿಷ್ಠರು ಈ ವರದಿಯನ್ನ ಜಾರಿಗೊಳಿಸೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಸೊ ಮೂಲಗಳ ಪ್ರಕಾರ ಸಂಪುಟ ಪುನರ್ರಚನೆ ಈ ವರ್ಷ ನಡೆಯೋದಂತೂ ಡೌಟ್. ಒಂದ್ ವೇಳೆ ಎಲ್ಲವನ್ನೂ ಮೀರಿ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ವರಿಷ್ಠರು ಮುಂದಾದ್ರೆ ಅದು ನಿಜಕ್ಕೂ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಈಗ ಬಿಹಾರ ಎಲೆಕ್ಷನ್ ರಿಸಲ್ಟ್ ಏನಿದೆ, ಇದು ಸಿದ್ದರಾಮಯ್ಯನವರನ್ನ ಸ್ಟ್ರಾಂಗ್ ಮಾಡಿದೆ ಅನ್ನೋ ಮಾತಂತೂ ಇದೆ. ಇದನ್ನ ಡಿ ಕೆ ಶಿವಕುಮಾರ್ ಅವರ ಟೀಮ್ ಒಪ್ಪೋದಕ್ಕೂ ರೆಡಿ ಇಲ್ಲ. ನೋಡ್ತಾ ಇರಿ, ಡಿ ಕೆ she ಸಾಹೇಬ್ರು ರಿಯಲ್ ಫೈಟರ್, ನಿರ್ಣಾಯಕ ಟೈಮ್ನಲ್ಲಿ ಬಾಂಬ್ ಸಿಡಿಸಿ ಪರಿಸ್ಥಿತಿಯನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ, ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಆ ರೀತಿ ಆಗುತ್ತಾ? ಡಿ ಕೆ ಶಿವಕುಮಾರ್ ಅಂತಹ ಒಂದು ಪ್ಲಾನ್ ಮಾಡ್ತಾರಾ? ಕಾದು ನೋಡೋಣ. ಒಟ್ನಲ್ಲಿ ಬಿಹಾರದ ರಿಸಲ್ಟ್ ಡಿ ಕೆ ಟೀಮ್ಗೆ ಹೇಗೆ ನಿರಾಸೆ ಮೂಡಿಸಿದ್ಯೋ ಹಾಗೆ BJP ಪಾಳೆಯದ ಕೆಲವರಿಗೂ ಕೂಡ ಒಂದಷ್ಟು ನಿರಾಸೆ ಮೂಡಿಸಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ.